ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ಆ ಕರ್ನಾಟಕ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಕಳೆದ ಸಾರಿ ಕೆ ಎಚ್ ಮುನಿಯಪ್ಪನವರಿಗೆ ಅವಕಾಶ ಕೊಡಬೇಕು. ಆದ್ರೆ ಅದಕ್ಕೆ ಮುಂಚೆ ಹಿರಿಯರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಷ್ಟ್ರ ರಾಜಕಾರಣವನ್ನು ಬಿಟ್ಟು ರಾಜ್ಯ ರಾಜಕಾರಣಕ್ಕೆ ಬರೋದಾದ್ರೆ ಮೊದಲನೇ ಆದ್ಯತೆಯನ್ನ ಅವರಿಗೆ ಕೊಡಬೇಕು ಅನ್ನುವಂತ ಮಾತನ್ನ ನಾನು ಆಡಿದ್ದೆ. ಅದೇ ರೀತಿಯಾದಂತಹ ಅಭಿಪ್ರಾಯಗಳು ಇಡೀ ಕರ್ನಾಟಕ ರಾಜ್ಯಾದ್ಯಂತ ವ್ಯಕ್ತ ಆಯಿತು. ಅದು ಒಂದು ಕಡೆ ಇಟ್ಟಿರೋಣ. ಸ್ನೇಹಿತರೆ, ಆ ಕಳೆದ ಸಾರಿ ಮಾಧ್ಯಮಗಳು ನಮ್ಮ ಗೃಹ ಮಂತ್ರಿ ಪರಮೇಶ್ವರ್ ಅವರನ್ನ ವಿಚಾರಿಸ್ತಾರೆ. ಸರಿ, ರಾಜ್ಯದ ಮುಖ್ಯಮಂತ್ರಿಯಾಗಿ ದಲಿತ ಮುಖ್ಯಮಂತ್ರಿ ವಿಚಾರ ಏನಾದ್ರು ಮುನ್ನೆಲೆಗೆ ಬಂದ್ರೆ ತಾವು ಏನು ಒಲವನ್ನು ವ್ಯಕ್ತಪಡಿಸ್ತೀರಿ, ಯಾರನ್ನ ಬೆಂಬಲಕ್ಕೆ ನಿಲ್ತೀರಿ ಅಂದಾಗ ಪರಮೇಶ್ವರ್ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಆ ಹಿರಿಯರಾದಂತಹ ಕೆ ಎಚ್ ಮುನಿಯಪ್ಪನವರು ಏಳು ಸಾರಿ ಸಂಸದರಾಗಿದ್ರು, ಮತ್ತೆ ಈಗ ಪ್ರಸ್ತುತ ಮಂತ್ರಿಗಳಿದ್ದಾರೆ, ಅನುಭವಸ್ಥರಿದ್ದಾರೆ, ಅರ್ಹತೆ ಇದೆ, ಜ್ಞಾನ ಇದೆ. ಹಾಗಾಗಿ ಕೆ ಎಚ್ ಮುನಿಯಪ್ಪನವ್ರನ್ನ ನೀವು ಮುಖ್ಯಮಂತ್ರಿಯಾಗಿ ಪರಿಗಣಿಸೋದಾದ್ರೆ ಖಂಡಿತವಾಗ್ಲೂ ನನ್ನ ಬೆಂಬಲ ಕೂಡ ಇರುತ್ತೆ ಅನ್ನುವಂತ ಮಾತನ್ನ ಮಾನ್ಯ ಗೃಹ ಮಂತ್ರಿ ಪರಮೇಶ್ವರ್ ಅವರು ಹೇಳಿದ್ರು. ಆದ್ರೆ ಇವತ್ತು ಮುಖ್ಯಮಂತ್ರಿಗಳ ರೇಸ್ನಲ್ಲಿ ನಾನಿದ್ದೀನಿ ಅಂತ ಪರಮೇಶ್ವರ್ ಅವರು ಮಾತಾಡ್ತಿದ್ದಾರೆ. ಯಾಕೆ ಸರ್ ಉಲ್ಟಾ? ಮೊನ್ನೆ ನೀವು ಈ ಮಾತನ್ನ ತಾವು ಮೊನ್ನೆನೇ ಹೇಳಿದಿದ್ರೆ ನಾವು ನಮ್ಮ ನಿಲುವನ್ನ ಪರಿಶೀಲನೆ ಮಾಡಬಹುದಿತ್ತು. ಈಗ ಏನಾಗುತ್ತೆ, ನೀವು ಆ ಕೆ ಎಚ್ ಮುನಿಯಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗೋದಾದ್ರೆ ನನ್ನ ಬೆಂಬಲ ಅವರಿಗಿದೆ ಅಂತ ತಾವೇ ಪರಮೇಶ್ವರ್ ಅವರು ತಾವೇ ಹೇಳಿ ಈಗ ಆ ರೇಸ್ನಲ್ಲಿ ನಾನು ಕೂಡ ಇದ್ದೀನಿ ಅಂತ ಹೇಳೋದು. ಮತ್ತು ಇದು ಏನೋ ಸತೀಶ್ ಜಾರಕಿಹೊಳಿ ಅವರು ಏನ್ ತಪ್ಪಿದೆ, ಪರಮೇಶ್ವರ್ ಅವರು ಆಗ್ಲಿ ಬಿಡಿ ಅನ್ನೋ ಮಾತನ್ನ ಸತೀಶ್ ಜಾರಕಿಹೊಳಿ ಅವ್ರ ಕೈಯಲ್ಲಿ ಹೇಳಿಸುವಂತದ್ದು. ಸರ್, ಈಗ ಒಂದು ಸೂಕ್ಷ್ಮವನ್ನ ನಾನು ತಮ್ಮ ತಮ್ಮ ಗಮನಕ್ಕೆ ತರಕ್ ಬರ್ತೀನಿ. ಯಾರು? ಗೃಹ ಮಂತ್ರಿ ಪರಮೇಶ್ವರ್ ಸಾಹೇಬ್ರೆ, ಒಂದು ಸೂಕ್ಷ್ಮವನ್ನ ತಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲರೂ ಕೂಡ ಇಚ್ಛೆಯನ್ನು ವ್ಯಕ್ತಪಡಿಸ್ತಾ ಇರೋದೇನು ಅಂತಂದ್ರೆ, ರಾಷ್ಟ್ರ ರಾಜಕಾರಣವನ್ನ ಬಿಟ್ಟು ರಾಜ್ಯ ರಾಜಕಾರಣಕ್ಕೆ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಬರೋದಾದ್ರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರ ಆಯ್ಕೆ ಆಗ್ಲಿ, ಅದರಲ್ಲಿ ಏನು ನೋ ಡೌಟ್ ಆಗ್ಲಿ, ನಮ್ಮ ಯಾವ ತಕರಾರುಗಳಿಲ್ಲ. ಆದ್ರೆ ಒಳ ಮೀಸಲಾತಿಯ ಡಿಮಾಂಡ್ ಮಾತ್ರ ಅವ್ರ ತಲೆ ಮೇಲೂ ಇರುತ್ತೆ, ನೀವಾದ್ರೆ ನಿಮ್ ತಲೆ ಮೇಲೂ ಇರುತ್ತೆ. ಕೆ ಎಚ್ ಮುನಿಯಪ್ಪನವರಾದ್ರೆ ಕೆ ಎಚ್ ಮುನಿಯಪ್ಪನವ್ರ ತಲೆ ಮೇಲೂ ಕೂಡ ಒಳ ಮೀಸಲಾತಿಯ ಡಿಮ್ಯಾಂಡ್ ಇದ್ದೇ ಇರುತ್ತೆ, ಅದನ್ನು ಈಡೇರಿಸಲೇಬೇಕಾಗತ್ತೆ. ಈಗ ಸಾಮಾಜಿಕ ನ್ಯಾಯ ಹಂಚ್ಕೊಂಡು ತಿನ್ನುವಂತ ವಿಚಾರಕ್ಕೆ ಬರೋಣ. ಸನ್ಮಾನ್ಯ ಖರ್ಗೆ ಸಾಹೇಬರು ರಾಷ್ಟ್ರ ರಾಜಕಾರಣದಲ್ಲಿ ಬಹುದೊಡ್ಡ ಒಂದು ಪಕ್ಷವಾಗಿರುವಂತಹ ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಾಗ ರಾಜ್ಯದಲ್ಲೂ ರಾಜ್ಯದಲ್ಲೂ ಬಲಗೈ ಸಮುದಾಯದ ಪರಮೇಶ್ವರ್ ಅವರು ಅಥವಾ ಇನ್ನೊಬ್ರು ಯಾರಾದ್ರೂ ಮುಖ್ಯಮಂತ್ರಿಗಳಾಯಿತು ಅಂತಂದ್ರೆ ಸರ್, ಈ ಮಾದಿಗ ಸಮುದಾಯದವರಿಗೆ ಅವಕಾಶ ಏನು ಸರ್?
ಒಂದು ವೇಳೆ ರಾಷ್ಟ್ರ ರಾಜಕಾರಣವನ್ನ ಬಿಟ್ಟು ಬರೋದಾದ್ರೆ ಖರ್ಗೆ ಸಾಹೇಬರಿಗೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸ್ಥಾನ ಸಿಗ್ಲಿ, ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತೀವಿ. ಇಲ್ಲ, ನಾನು ರಾಷ್ಟ್ರ ರಾಜಕಾರಣದಲ್ಲಿ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷನಾಗಿ ಮುಂದುವರಿತೀನಿ, ಮುಂದಿನ ಬಾರಿ ನಾನು ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಏನಾದ್ರೂ ಕೂಡ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳೋದಾದ್ರೆ ರಾಜ್ಯ ರಾಜಕಾರಣದಲ್ಲಿ ಒಬ್ಬ ಮಾದಿಗ ಸಮುದಾಯದ ವ್ಯಕ್ತಿಗೆ ಪ್ರಧಾನ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡುವಂತದ್ದು ನ್ಯಾಯ ಅಲ್ವಾ? ಇಲ್ಲಿ ಮುಖ್ಯವಾಗಿ ಮಾದಿಗ ಸಮುದಾಯದಂತಲ್ಲ, ದಲಿತ ಸಮುದಾಯದ ಮುಖ್ಯಮಂತ್ರಿ ಅಂತ ಕೂಗೆದ್ದಿರೋದು. ದಲಿತ ಸಮುದಾಯದ ಮುಖ್ಯಮಂತ್ರಿ ಆಗಿರುವಾಗ ತಾವು ಗೃಹ ಮಂತ್ರಿಗಳಾಗಿದ್ದೀರಿ, ಪರಮೇಶ್ವರ್ ಅವರು ಪಕ್ಷದ ರಾಜ್ಯಾಧ್ಯಕ್ಷರಾಗಿದ್ದೀರಿ, ಹಲವಾರು ಖಾತೆಗಳನ್ನ ನಿಭಾಯಿಸಿದ್ದೀರಿ. ಆದ್ರೆ ಅಟ್ the same time Madiga ಸಮುದಾಯಕ್ಕೆ ಆ ಮಟ್ಟದ ಒಂದು ರಾಜಕೀಯ ಪ್ರಾತಿನಿಧ್ಯ ಸಿಗದೇ ಇರುವಂತಹ ಸಂದರ್ಭದಲ್ಲಿ ಇನ್ನೊಂದು ನಮ್ಮ ಸ್ವಾರ್ಥ ಇದೆ, ನಮ್ಮ ಸ್ವಾರ್ಥ ಇದೆ. ಇದನ್ನ ನಾನು ಏನೋ ನಿಮ್ಮನ್ನು ಎಷ್ಟೇ ಗೌರವಿಸಿದ್ರು ಕೂಡ ತಕರಾರು ತೆಗೆಯೋದಿದ್ದೇ ಇರುತ್ತೆ. ಏನಂತಂದ್ರೆ, ಸನ್ಮಾನ್ಯರಾದಂತಹ ಪರಮೇಶ್ವರ್ ಸಾಹೇಬ್ರೆ, ತಾವೇನಾದ್ರೂ ಮುಖ್ಯಮಂತ್ರಿ ಆದ್ರೆ ನಮ್ಮ ಒಳ ಮೀಸಲಾತಿ ಹೋರಾಟಕ್ಕೆ ಎಳ್ಳು ನೀರು ಬಿಟ್ಬಿಡ್ತೀರಿ. ನಮ್ಮ ಒಳ ಮೀಸಲಾತಿ ಹೋರಾಟಕ್ಕೆ ಅಂತ್ಯವನ್ನ ಆಡೋದಕ್ಕೆ, ಅದನ್ನು ಸಮಾಧಿ ಮಾಡೋದಕ್ಕೆ ನಿಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡ್ತೀರಿ, ಇದು ನಮಗೆ ಗೊತ್ತಿದೆ. ಒಳ ಮೀಸಲಾತಿಯ ಹೊರತಾಗಿ ಮುಖ್ಯಮಂತ್ರಿ ಆಗ್ಬೇಕು ಅಂತಂದ್ರೆ ನೀವು ಆಗಿ ಏನ್ ಸಮಸ್ಯೆ ಇಲ್ಲ. ಆದ್ರೆ ನೀವು ಈ ಸಂದರ್ಭದಲ್ಲಿ ಒಳ ಮೀಸಲಾತಿ ಹೋರಾಟ ನಮ್ಮ ಜೀವಾಳ ಆಗಿರುವಾಗ, ನಮ್ಮ ಜೀವ ಆಗಿರುವಾಗ ನಿಮ್ಮ ಆಯ್ಕೆ ಸರಿಯಲ್ಲ ಒಂದು ಕಾರಣಕ್ಕೆ. ಎರಡನೇ ಕಾರಣಕ್ಕೆ, ಖರ್ಗೆ ಸಾಹೇಬರು ರಾಷ್ಟ್ರೀಯ ನಾಯಕರಾಗಿರುವಾಗ, ರಾಷ್ಟ್ರೀಯ ಪಕ್ಷ ಒಂದು ಪಕ್ಷದ ರಾಷ್ಟ್ರ ಅಧ್ಯಕ್ಷರಾಗಿರುವಾಗ ನೀವು ಕೂಡ ಒಂದೇ ಸಮುದಾಯದ ಜಾತಿಯಿಂದ, ಬಲಗೈ ಸಮುದಾಯ ಅಥವಾ ಹೊಲೆ ಸಮುದಾಯದಿಂದ ಇಲ್ಲಿ ಮುಖ್ಯಮಂತ್ರಿ ಆಗುವಂತದ್ದು ಮಾದಿಗ ಸಮುದಾಯವನ್ನು ಸಂಪೂರ್ಣವಾಗಿ ಕಡೆಗಣಿಸಿದಂಗಾಗ್ತದೆ. ಅಂತದಕ್ಕೆ ದಯವಿಟ್ಟು ಅವಕಾಶ ಮಾಡ್ಕೊಳ್ಳೋದು ಬೇಡ. ಇವಾಗ ನಾನು ವಾರ್ನಿಂಗ್ ಮಾಡ್ತಾ ಇದ್ದೀನಿ, ಇದು this is a warning, final warning. ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ನ್ಯಾಯವನ್ನ ಕೊಡದೆ ಹೋದ್ರೆ ಬಹುಶಃ ಮುಂದಿನ ಚುನಾವಣೆಯಲ್ಲಿ ನಿಮ್ಮ ಕಾಂಗ್ರೆಸ್ ಪಕ್ಷ ಸರ್ವನಾಶ ಆಗೋದು ಶತಸಿದ್ಧ, ಬರ್ದಿಟ್ಕೊಂಬಿಡಿ. ಈಗ ನಾವು ಯಾಕೆ ಕೆ ಎಚ್ ಮುನಿಯಪ್ಪನವ್ರನ್ನ ಮುಖ್ಯಮಂತ್ರಿಯಾಗಿ ಮಾಡಬೇಕು ಅನ್ನೋ ಡಿಮ್ಯಾಂಡ್ ಅನ್ನು ತರ್ತಾ ಇದ್ದೀವಿ ಅಂತಂದ್ರೆ, ಅದು ಸ್ವಾರ್ಥವೂ ಅಲ್ಲ, ಜಾತಿ ಅಭಿಮಾನವೂ ಅಲ್ಲ, ಏನೂ ಅಲ್ಲ, ಒಳ ಮೀಸಲಾತಿಯ ಕಾರಣ ಮುಖ್ಯವಾಗಿ. ಮತ್ತೆ ರಾಜ್ಯದ ಅಭಿವೃದ್ಧಿಯನ್ನು ಕೂಡ ಮಾಡೋ ನಿಟ್ಟಿನಲ್ಲಿ ಅವರು ಕೇಂದ್ರ ರೈಲ್ವೆ ಮಂತ್ರಿಗಳಾಗಿ ಕೆಲಸ ಮಾಡಿದಂತ ಅನುಭವ ಇದೆ, ಹೈವೇ ಮಿನಿಸ್ಟರ್ ಆಗಿ ಕೆಲಸ ಮಾಡಿದಂತ ಅನುಭವ ಇದೆ, ಏಳು ಸಾರಿ ಸಂಸದರಿದ್ದಾರೆ, ಈಗ ಆಹಾರ ಇಲಾಖೆಯ ಸಚಿವರಾಗಿದ್ದಾರೆ, ಯೋಗ್ಯತೆ ಕೂಡ ಇದೆ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಆದ್ರೆ ಪರಮೇಶ್ವರ್ ಅವರು ಮುಖ್ಯಮಂತ್ರಿಯಾಗಿ ಒಳ ಮೀಸಲಾತಿಗೆ ಎಳ್ಳು ನೀರು ಬಿಟ್ರೆ ಮುಂದಿನ ಭವಿಷ್ಯದಲ್ಲಿ ಕಾಂಗ್ರೆಸ್ ಕರ್ನಾಟಕ ರಾಜ್ಯದಲ್ಲಿ ಸರ್ವನಾಶ ಆಗೋದ್ರಲ್ಲಿ ಅನುಮಾನವೇ ಇಲ್ಲ.
ನಾವೇನ್ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ, ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಯಾಕೆ ದಲಿತರಿಗೆ ಬಿಟ್ಟುಕೊಡ್ಬೇಕು ಅನ್ನೋ ಕಾರಣಕ್ಕೆ ಸಿದ್ದರಾಮಯ್ಯನವರು ಆ ಒಂದು ಸ್ಥಾನವನ್ನ ತ್ಯಾಗ ಮಾಡೋದಾದ್ರೆ ಅದನ್ನ ದಲಿತರಿಗೆ ಕೊಡ್ಲಿ, ದಲಿತರಿಗೆ ಕೊಡುವಾಗ ಸಾಮಾಜಿಕ ನ್ಯಾಯವನ್ನ ನೋಡ್ಲಿ. ಈ ಸಾಮಾಜಿಕ ನ್ಯಾಯದ ಅನುಸಾರವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿರೋದ್ರಿಂದ ರಾಜ್ಯ ರಾಜಕಾರಣದಲ್ಲಿ ಒಂದು ಪ್ರಮುಖವಾದಂತಹ ಹುದ್ದೆಯನ್ನ, ಮುಖ್ಯಮಂತ್ರಿ ಸ್ಥಾನವನ್ನ ಕೆ ಎಚ್ ಮುನಿಯಪ್ಪನವರಿಗೆ, ಮಾದಿಗ ಸಂಬಂಧಿತ ಜಾತಿಯ ಕೆ ಎಚ್ ಮುನಿಯಪ್ಪನವರಿಗೆ ಕೊಡ್ಬೇಕು. ಇದು ಈ ಆಂಗಲ್ ಅಲ್ಲಿ ನಾನು ಹೇಳ್ತಾ ಇರೋದು ಸಾಮಾಜಿಕ ನ್ಯಾಯ ಅಂತ. ಅಷ್ಟಲ್ದೆ ಮತ್ತೊಂದೇನೋ ಕುತಂತ್ರ ಅಂತೆ, ಕ್ಯಾಬಿನೆಟ್ ಇಂದ ಕೆ ಎಚ್ ಮುನಿಯಪ್ಪನವ್ರನ್ನ ತೆಗೆದೇ ಬಿಡಬೇಕು, ಅವರ ಮಗಳಿಗೆ ಅವಕಾಶ ಮಾಡ್ಕೊಡ್ಬೇಕು ಅಂತ. ಮಗಳ ಕೋಟಾನೇ ಬೇರೆ, ತಂದೆಯ ಕೋಟಾನೇ ಬೇರೆ ಇರುತ್ತೆ. ಯಾಕೆ ಬೇರೆ ಬೇರೆ ಪಕ್ಷಗಳಲ್ಲಿ ಈಗ ರಾಷ್ಟ್ರೀಯ ಅಧ್ಯಕ್ಷ ಆಗಿದ್ದಾರೆ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಕಾಂಗ್ರೆಸ್ ಪಕ್ಷದಲ್ಲಿ, ರಾಜ್ಯದಲ್ಲಿ ಮಗ ಆ ಏನೋ ಮಂತ್ರಿ ಆಗಿಲ್ವಾ, ಸ್ವಾಗತಿಸ್ತೀವಿ. ಬೇರೆಯವರೆಲ್ಲ ಆಗ್ಬೋದೇನು, ನಾವಾಗ್ಬಾರ್ದ, ನಾವು ಒಳಮಾದಿಗರಾಗ್ಬಾರ್ದ, ಆಗ್ಬೇಕು, ಸ್ವಾಗತಿಸ್ತೀವಿ ನಾವು. ಅದೇ ರೀತಿಯಾಗಿ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ನಾನು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀನಿ. ಏನು ಅಂತಂದ್ರೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಸ್ವಲ್ಪ ಕೋಪ ಮಾಡ್ಕೊಂಡಿದಾರಂತೆ ಒಳ ಮೀಸಲ ಏನೋ ಈ ಮುಖ್ಯಮಂತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಯಾಕೆ ದಲಿತ ಮುಖ್ಯಮಂತ್ರಿಯ ಆ ವಿಚಾರವನ್ನ ತೆಗಿತಾ ಇದ್ದೀರಾ, ಹೈಕಮಾಂಡ್ ಹೈಕಮಾಂಡ್ ಮುಂದೆ ಅಂತ ಯಾವುದೇ ವಿಷಯ ಇಲ್ಲ ಅಂತ ಬೇಜಾರು ಮಾಡ್ಕೊಂಡಿದಾರಂತೆ. ಸರ್, ಹಿರಿಯರಾದಂತ ಮಲ್ಲಿಕಾರ್ಜುನ ಖರ್ಗೆ ಅವರೇ, ನೀವು ಕ್ಲೈಮ್ ಮಾಡಬೇಕು ಸರ್. ಎಪ್ಪತ್ ಎಪ್ಪತ್ತೈದು ವರ್ಷದಿಂದ ದಲಿತರು ಈ ಅಧಿಕಾರ ಇಲ್ಲದೆ ಅಧಿಕಾರಹೀನರಾಗಿ ಸಾಯ್ತಾ ಇದ್ದೀವಿ ಸರ್. ಇಲ್ಲಿ ಈಗಲೂ ಕೂಡ ಹೈಕಮಾಂಡ್ ನ ಓಲೈಸುವಂತದ್ದು, ಹೈಕಮಾಂಡ್ ನ ಓಲೈಸುವಂತದ್ದು ಇಲ್ಲ, ದಲಿತ ಮುಖ್ಯಮಂತ್ರಿ ಪ್ರಶ್ನೆನೇ ಇಲ್ಲ ಅಂತ ತಾವೇ ಹೇಳ್ಬಿಟ್ರೆ ಹೇಗೆ ಸರ್? ನೀವು ಹಿರಿಯರು, ಗೌರವಾನ್ವಿತ ಮಲ್ಲಿಕಾರ್ಜುನ ಖರ್ಗೆ ಅವರು, ನೀವ್ ಹೇಳ್ಬೇಕು, yes, this is the time for Dalit C M, this is the time for Dalit C M. ಯಾಕೆ ಅಂತಂದ್ರೆ ಈ ರಾಜ್ಯದಲ್ಲಿ ಒಕ್ಕಲಿಗರು ಹದಿನೇಳು ಸಾರಿ ಸಿಎಂ ಆಗಿದ್ದಾರೆ, ಲಿಂಗಾಯತರು ಬಹುತೇಕ ಅಷ್ಟೇ ಪಾಲು ಸಿಎಂ ಆಗಿದ್ದಾರೆ. ಯಾಕೆ ಸಣ್ಣ ಪುಟ್ಟ ಜಾತಿಗಳು ಧರ್ಮ್ ಸಿಂಗ್ ಅಂತವರಾಗಿದ್ದಾರೆ, ವೀರಪ್ಪ ಮೊಯ್ಲಿಯವರಾಗಿದ್ದಾರೆ. ಎಲ್ಲರೂ ಮುಖ್ಯಮಂತ್ರಿಗಳಾಗಿರುವಾಗ ಒಬ್ಬ ದಲಿತರಾಗ್ಬಾರ್ದ ಸರ್, ಹೊಲೆ ಮಾದಿಗರಾಗ್ಬಾರ್ದ ಸರ್? ತಾವು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರೆ, ತಾವು ಬಂದು ಮುಖ್ಯಮಂತ್ರಿ ಆಗೋದಾದ್ರೆ ಹೃದಯದಿಂದ ನಾವು ಸ್ವಾಗತಿಸ್ತೀವಿ. ತಾವಿಲ್ಲ ರಾಷ್ಟ್ರ ರಾಜಕಾರಣದಲ್ಲಿ ಉಳಿತೀವಿ ಅನ್ನೋದಾದ್ರೆ ಕೆ ಎಚ್ ಮುನಿಯಪ್ಪನವ್ರಿಗೆ ಅವಕಾಶ ಮಾಡಿಸ್ಕೊಡಿ. ಇಲ್ಲೂ ಕೂಡ ಪರಮೇಶ್ವರ್ಗೆ ಅವಕಾಶ ಕೊಡಬೇಕು ಅಂತಂದ್ರೆ ಹೆಂಗೆ ಸರ್ ಅವಕಾಶ? ಇದ್ಯಾವ ಸಾಮಾಜಿಕ ನ್ಯಾಯ ಸರ್? ಅಥವಾ ನೀವು ದಲಿತ ಮುಖ್ಯಮಂತ್ರಿ ಪ್ರಶ್ನೆನೇ ಇಲ್ಲ ಅಂತ ತಾವು ಹೇಳ್ಬಿಟ್ರೆ ಹೆಂಗೆ ಸರ್ ಅದು? ನೀವೇ ಮುಂದೆ ನಿಂತು ಮಾಡಿಸ್ಬೇಕು, ಹಿರಿಯರು ನೀವು. ಈಗ ಅಹಿಂದ ಸಮುದಾಯದ ಏನೋ ಮುಖ್ಯಮಂತ್ರಿ ತನ್ನ ಅಧಿಕಾರವನ್ನು ಬಿಟ್ಕೊಡ್ತಾ ಇರೋ ಸಂದರ್ಭದಲ್ಲಿ ಮತ್ತೊಂದು ಬಲಾಢ್ಯ ಜಾತಿಯವರನ್ನ ಅಲ್ಲಿಗೆ ಕೂರಿಸೋದ್ರಿಂದ ಸಾಮಾಜಿಕ ನ್ಯಾಯ ಏನ್ ಸರ್? ಕಾಂಗ್ರೆಸ್ಸಿನ ಅಹಿಂದ ತತ್ವ ಇದೇನೆ ಸರ್? ಹಾಗಾಗಿ ಕೆ ಎಚ್ ಮುನಿಯಪ್ಪ ಸಾಹೇಬರಿಗೆ ನೀವು ಅದನ್ನು ಕೊಡೋದ್ರಿಂದ ನಾವೇನು ಕೆ ಎಚ್ ಮುನಿಯಪ್ಪನವರು ನಾಳೆ ಮುಖ್ಯಮಂತ್ರಿ ಆದ ಕೂಡ್ಲೇನೆ ಏನೋ ಬಜಾ ಬಜಾವಂತ್ರಿ ತಗೊಂಡು ಮೆರವಣಿಗೆ ಹೊರಡಲ್ಲ.
ಅವರ ಜವಾಬ್ದಾರಿ ಜಾಸ್ತಿ ಆಯ್ತು ಅನ್ಕೊಳ್ತೀವಿ. ಅವರ ಮೇಲೆ ಒತ್ತಡ ಇನ್ನೂ ಜಾಸ್ತಿ ಮಾಡ್ತೀವಿ. ಅವ್ರ ಮನೆ ಮುಂದೆ ಕೂತ್ ಹೋಗಿ ತಮಟೆ ಹೊಡಿತೀವಿ. ಕೆ ಎಚ್ ಮುನಿಯಪ್ಪ ಸಾಹೇಬ್ರು ಮನೆ ಮುಂದೆನೆ ತಮಟೆ ಹೊಡಿತೀವಿ. ಯಾಕೆ ನೀವು ಆಗೆಲ್ಲ ಹೇಳ್ತಾ ಇದ್ರಿ, ಆಹಾರ ಇಲಾಖೆ ಸಚಿವನಾಗಿದ್ದೆ, ಕ್ಯಾಬಿನೆಟ್ ಅಲ್ಲಿ ಏನೋ ನಮ್ಗೆ ಒಳ ಮೀಸಲಾತಿಗೆ ಅವಕಾಶ ಮಾಡ್ಕೊಡ್ತಿಲ್ಲ ಅಂತ. ಈಗ ತಾವೇ ಮುಖ್ಯಮಂತ್ರಿ ಇದ್ದೀರಿ, ದಯವಿಟ್ಟು ಮಾಡಿ, ಸಾಮಾಜಿಕ ನ್ಯಾಯ ಕೊಡಿ, ಒಳ ಮೀಸಲಾತಿನ ಸಂಪೂರ್ಣವಾಗಿ ಜಾರಿಗೊಳಿಸಿ, ರಾಜಕಾರಣದಲ್ಲಿ ಒಳ ಮೀಸಲಾತಿ ಕೊಡಿ, ಫೈನಾನ್ಸ್ ಅಲ್ಲಿ ಒಳ ಮೀಸಲಾತಿ ಕೊಡಿ, ಬ್ಯಾಕ್ಲಾಗ್ ಅಲ್ಲಿ ಒಳ ಮೀಸಲಾತಿ ಕೊಡಿ, ನೇರ ನೇಮಕಾತಿಯಲ್ಲಿ ಒಳ ಮೀಸಲಾತಿ ಕೊಡಿ, ಪ್ರಮೋಷನ್ ಅಲ್ಲಿ ಒಳ ಮೀಸಲಾತಿ ಕೊಡಿ. ಕೊಡದೆ ಹೋದ್ರೆ ನೀವು ರಾಜೀನಾಮೆ ಕೊಡಿ ಅಂತ ಅವ್ರನ್ನೇ ಕೇಳ್ತೀವಿ. ಕೊಡದೆ ಹೋದ್ರೆ ನೀವು ರಾಜೀನಾಮೆ ಕೊಡಿ ಅಂತ ಅವ್ರನ್ನೇ ಕೇಳ್ತೀವಿ. ನೋಡಿ, ಒಂದು ಸಮುದಾಯದಿಂದ ಸಾಮಾಜಿಕ ನ್ಯಾಯಕ್ಕಾಗಿ ಒತ್ತಾಯ ಮಾಡಿ ನೀವು ರಾಜೀನಾಮೆ ಕೊಡಿ ಅಂತ ನಾವು ಕೇಳೋದು ಬೇರೆ. ಆದ್ರೆ ನೀವು ಕಾಂಗ್ರೆಸ್ನವ್ರು ಕುತಂತ್ರ ಮಾಡಿ ಒಳ ಮೀಸಲಾತಿಯ ಧ್ವನಿಯನ್ನ ಅಡಗಿಸೋದಕ್ಕೆ ಕೆ ಎಚ್ ಮುನಿಯಪ್ಪನವ್ರನ್ನೇನಾದ್ರೂ ಕೂಡ ಕ್ಯಾಬಿನೆಟ್ ಇಂದ ತೆಗೆದ್ರೆ ಕ್ರಾಂತಿ ಆಗುತ್ತೆ ಕರ್ನಾಟಕದಲ್ಲಿ, ಬರೆದಿಟ್ಕೊಳ್ಳಿ. ನಾವು ನಮಗಾಗಿ ನೀವು ರಾಜೀನಾಮೆ ಕೊಡಿ ಅಂತ ಕೇಳೋದೇ ಬೇರೆ, ನೀವು ಒಳ ಮೀಸಲಾತಿ ಹೋರಾಟವನ್ನ ಹತ್ತಿಕ್ಕೋದಕ್ಕೋಸ್ಕರ ಅವ್ರನ್ನ ಕ್ಯಾಬಿನೆಟ್ ಇಂದ ಆಚೆ ಇಡೋದೇ ಬೇರೆ. ಎರಡಕ್ಕೂ ಕೂಡ ತುಂಬಾ ಡಿಫರೆನ್ಸ್ ಇದೆ. ಇದನ್ನ ಅರ್ಥ ಮಾಡ್ಕೊಳ್ಳೋಷ್ಟು ಪ್ರಬುದ್ಧರು ಮಾದಿಗರು ನಾವು ಕರ್ನಾಟಕದಲ್ಲಿ ಬೆಳೆದಿದ್ದೀವಿ. ನೀವ್ ಹಂಗೇನಾದ್ರೂ ಅವ್ರನ್ನ ಕ್ಯಾಬಿನೆಟ್ ಇಂದ ಆಚೆ ಹಾಕುವಂತಹ ದುಷ್ಟ ಪ್ರಯತ್ನವನ್ನ ಮಾಡಿದ್ರೆ, ಅವ್ರನ್ನ ಮುಖ್ಯಮಂತ್ರಿಯಾಗಿ ಪರಿಗಣಿಸದೆ ಹೋದ್ರೆ, ಮುಂದಿನ ದಿನಮಾನಗಳಲ್ಲಿ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಕಾಂಗ್ರೆಸ್ ಅನ್ನ ಬುಡ ಸಮೇತ ಕಿತ್ತಾಕುವಂತ ಕೆಲಸವನ್ನ ನಾವು ಮಾಡ್ತೀವಿ ಅನ್ನುವಂತ ಎಚ್ಚರಿಕೆಯನ್ನ, ನಾನ್ ಕಾಂಗ್ರೆಸ್ನವನಲ್ಲ, ನಾನ್ ಬಿಜೆಪಿಯವನಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ನಾನೊಬ್ಬ ಒಳ ಮೀಸಲಾತಿ ಹೋರಾಟಗಾರ. ಒಳ ಮೀಸಲಾತಿಯೇ ನನ್ನ ಪಕ್ಷ, ಒಳ ಮೀಸಲಾತಿಯೇ ನನ್ನ ಸಂಘಟನೆ, ಒಳ ಮೀಸಲಾತಿಯೇ ನನ್ನ ಗುರಿ. ಇದಕ್ಕೆ ಹೊರತಾಗಿ ನನಗೇನಿಲ್ಲ. ಒಳ ಮೀಸಲಾತಿಯನ್ನು ಜಾರಿಗೊಳಿಸುವ ನಿಟ್ಟಿನಲ್ಲಿ ಅಗತ್ಯವಾಗಿ ಏನ್ ಕ್ರಮ ತಗೋಬೇಕು, ಮುಖ್ಯಮಂತ್ರಿಗಳನ್ನಾಗಿ ಕೆ ಎಚ್ ಮುನಿಯಪ್ಪನವ್ರು ಮಾಡಬೇಕು ಅನ್ನೋ ಒತ್ತಾಯವನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಶುಭವಾಗಲಿ. ಕೆ ಎಚ್ ಮುನಿಯಪ್ಪ ಸಾಹೇಬ್ರೆ, ತಾವು ಮುಖ್ಯಮಂತ್ರಿಯಾಗಿ ಒಳ ಮೀಸಲಾತಿನ ಆದಷ್ಟು ಬೇಗ ಜಾರಿಗೊಳಿಸಿ, ಇಲ್ಲ ಅಂದ್ರೆ ನಿಮ್ಮ ಮನೆ ಮುಂದೆ ನಾವೇ ಪ್ರತಿಭಟನೆ ಮಾಡ್ತೀವಿ. ಪರಮೇಶ್ವರ್ ಸಾಹೇಬ್ರೆ, ತಾವು ಮೊನ್ನೆ ಹೇಳಿದಿರಿ ಕೆ ಎಚ್ ಮುನಿಯಪ್ಪನವರು ಮುಖ್ಯಮಂತ್ರಿ ಆಗೋದಾದ್ರೆ ನಾನು ಸ್ವಾಗತಿಸ್ತೀನಿ ಅಂತ. ಈಗ ಮತ್ತೆ ಅಡ್ಡಗಳಾಗ್ತಾ ಇದ್ದೀರಿ, ದಯವಿಟ್ಟು ಆ ಕೆಲಸ ಮಾಡಬೇಡಿ. ಅಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿದ್ದಾರೆ, ಒಳ್ಳೆ ಒಳ್ಳೆ ಸ್ಥಾನದಲ್ಲಿದ್ದಾರೆ, ಅದಕ್ಕೆ ಸಂತೋಷ ಪಡೋಣ ನಾವು. ಇಲ್ಲಿ ಒಂದು ಒಬ್ಬರಿಗೆ ಅವಕಾಶ ಮಾಡ್ಕೊಡೋಣ. ಸಾಮಾಜಿಕ ನ್ಯಾಯದ ತಕ್ಕಡಿಯನ್ನ ಸರಿಸಮನಾಗಿ ತೂಗಿಸುವಂತ ಕೆಲಸವನ್ನ ನಾವು ಮಾಡೋಣ. ಇನ್ನು ಹಿರಿಯರಾದ ಮಲ್ಲಿಕಾರ್ಜುನ ಖರ್ಗೆ ಅವರೇ, ದಲಿತ ಸಿಎಂ ವಿಚಾರ ಬಂದಾಗ ಅಲ್ಲುಗಳಿಯುವಂತ ಕೆಲಸವನ್ನ ಮಾಡಬೇಡಿ. ಆ ಹಕ್ಕನ್ನ ನೀವೇ ಕ್ಲೈಮ್ ಮಾಡಿ. ಎಸ್ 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 ಅಂತ ಹೇಳಿ. This is the time for C M, Dalit C M. This is the time for Dalit C M. This is the time for Dalit C M. Thank you, thank you very much. Jai Bhim.